1997ರಲ್ಲಿ ಪ್ರಾರಂಭವಾದ ಪ್ರತಿಷ್ಠಿತ ಮೈತ್ರಿ ಎಲೆಕ್ಟ್ರಾನಿಕ್ ಕಂಪನಿಯು ಗ್ರಾಹಕ ಸೌಲಭ್ಯಕ್ಕಾಗಿ ಗೃಹ ಬಳಕೆಯ ಡೆಕೋರೇಟಿವ್ ಲೈಟಿಂಗ್ ಹಾಗೂ ಲ್ಯುಮಿನರೀಸ್ ವಿಭಾಗವಾದ ಮಿಂಚನ್ನು ಪ್ರಸ್ತುತಪಡಿಸ್ತಾ ಇದೆ. ಇದರ ಉದ್ಘಾಟನಾ ಕಾರ್ಯಕ್ರಮ ನಾಳೆ ಬೆಳಗ್ಗೆ 11 ಗಂಟೆಗೆ ಸರಿಯಾಗಿ ನಡೆಯಲಿದೆ. Academy of Liberal Education Sullia ಇದರ ಮುಖ್ಯ ಕಾರ್ಯದರ್ಶಿ ಅಕ್ಷಯ್ ಕೆಸಿ ದೀಪ ಪ್ರಜ್ವಲನೆ ಮಾಡಲಿದ್ದು, ಮುಖ್ಯ ಅತಿಥಿಗಳಾಗಿ ಜಿಎಲ್ ಬಲರಾಮಾಚಾರ್ಯ, ಅಕ್ಷಯ ಕಾಲೇಜಿನ ಅಧ್ಯಕ್ಷ Jayanta Nadubailu, Vivekananda college of engineering ಮತ್ತು ಟೆಕ್ನಾಲಜಿ ಅಧ್ಯಕ್ಷ K Vishwas Shenoy, Muliya managing director Krishnanarayana Muliya, Balavikas trust ಕಾರ್ಯದರ್ಶಿ ಮಹೇಶ್ ಶೆಟ್ಟಿ, ದ್ವಾರಕಾ ಸಮೂಹ ಸಂಸ್ಥೆ ಮ್ಯಾನೇಜಿಂಗ್ ಡೈರೆಕ್ಟರ್ ಗೋಪಾಲಕೃಷ್ಣ ಭಟ್ ಭಾಗವಹಿಸಲಿದ್ದಾರೆ. ಇನ್ನು ಮೈತ್ರಿ ಎಲೆಕ್ಟ್ರಿಕ್ ಕಂಪನಿಯು ಪುತ್ತೂರು ಮೊಳಹಳ್ಳಿ ಶಿವರಾಯ ರಸ್ತೆ ಸುಷಾ ಚೇಂಬರ್ಸ್ನ ಎರಡನೇ ಮಹಡಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದು, ಪುತ್ತೂರು ಹಾಗೂ ಸುತ್ತಮುತ್ತಲಿನ ಜನತೆಗೆ ಯಶಸ್ವಿಯಾಗಿ ಅತ್ಯುತ್ತಮ ಸೇವೆ ನೀಡ್ತಾ ಬಂದಿದೆ. ಇಲ್ಲಿ ಎಲ್ಲ ರೀತಿಯ ಡೊಮೆಸ್ಟಿಕ್, ಕಮರ್ಷಿಯಲ್, ಅಗ್ರಿಕಲ್ಚರಲ್ ಮತ್ತು ಇಂಡಸ್ಟ್ರಿಯಲ್ ಎಲೆಕ್ಟ್ರಿಕ್ ಸಾಮಗ್ರಿಗಳು, ಫ್ಯಾನ್ಗಳು ಮತ್ತು ಪಂಪ್ ಸೆಟ್ಗಳ ವ್ಯಾಪಾರ ನಡೆಸ್ತಾ ಬಂದಿದೆ.
1997ರಲ್ಲಿ ಮೈತ್ರಿ ಎಲೆಕ್ಟ್ರಿಕ್ ಕಂಪನಿ ಇದೇ ಪರಿಸರದಲ್ಲಿ ಪುತ್ತೂರಿನಲ್ಲಿ ನಾವು ಪ್ರಾರಂಭಿಸಿದ್ದು. ಸುಮಾರು 28 ವರ್ಷದಿಂದ ಪುತ್ತೂರು ಹಾಗೂ ಸುತ್ತಮುತ್ತಲಿನ ಜನತೆಯ ಒಂದು ಪ್ರೀತಿಗೆ ಪಾತ್ರರಾಗಿ ಪುತ್ತೂರಿನ ಪರಿಸರದಲ್ಲಿ ಒಂದು ಒಳ್ಳೆಯ ರೀತಿಯ ಎಲೆಕ್ಟ್ರಿಕಲ್ ಉದ್ಯಮವನ್ನು ಬೆಳೆಸಿದ್ದೇವೆ. ಅದಕ್ಕೆಲ್ಲ ಪುತ್ತೂರಿನ ಹಾಗೂ ಸುತ್ತಮುತ್ತಲಿನ ಜನತೆಯ ಒಂದು ಸಹಕಾರ ಮತ್ತು ಪ್ರೀತಿ ಕಾರಣ. ಜೊತೆಗೆ ಪುತ್ತೂರಿನ ಶ್ರೀ ಮಾಧವಬಾರ ಮಹಾಲಿಂಗೇಶ್ವರ ದೇವರ ಆಶೀರ್ವಾದ ಕೂಡ ನಮಗೆ ಸದಾ ದೊರೆತಿದೆ ಅಂತ ಹೇಳಲಿಕ್ಕೆ ತುಂಬ ಖುಷಿ ಆಗ್ತಾ ಇದೆ.
ಅದೇ ರೀತಿ ಕೆಲವು ವರ್ಷಗಳ ಹಿಂದೆ ನಾವು ಸ್ವಂತ ಕಟ್ಟಡಕ್ಕೆ ಪಾದಾರ್ಪಣೆ ಮಾಡಿದ್ದು. ಜೊತೆಗೆ ಈ ಒಂದು ಕಟ್ಟಡದಲ್ಲಿ ಎಲ್ಲ ಎಲೆಕ್ಟ್ರಿಕಲ್ ಪೂರಕ ವಸ್ತುಗಳು, ಇಂಡಸ್ಟ್ರಿಯಲ್, ಆಮೇಲೆ ಅಗ್ರಿಕಲ್ಚರ್, ಆಮೇಲೆ ಡೊಮೆಸ್ಟಿಕ್ ಸಂಬಂಧಿಸಿದ ಎಲ್ಲ ಎಲೆಕ್ಟ್ರಿಕಲ್ ಉತ್ಪನ್ನಗಳು, ಫ್ಯಾನ್ ಇರ್ಬೋದು, ಎಲೆಕ್ಟ್ರಿಕಲ್ ಎಸೆಸರೀಸ್ ಇರ್ಬೋದು, ಅದೇ ರೀತಿ ಪಂಪ್ ಸೆಟ್ಗಳಿರ್ಬೋದು, ಇದನ್ನೆಲ್ಲ ಕಳೆದ 27 ವರ್ಷಗಳಿಂದ ನಾವು ಪುತ್ತೂರಿನಲ್ಲಿ ಮಾಡ್ತಾ ಇದ್ದೇವೆ. ಅದರ ಜೊತೆಗೆ ನಾವು ಲೈಟಿಂಗ್ ಡಿವಿಷನನ್ನು ಒಂದು ಮಾಡಿ ಪುತ್ತೂರಿನ ಜನತೆಗೆ ಕೊಡಬೇಕು ಅಂತೇಳಿ ಹೇಳುವ ಒಂದು ಯೋಚನೆ ಇತ್ತು. ಅದು ಈಗ ಸಾಕಾರಗೊಂಡಿದೆ. ಅದು ನಾಳೆ ಜನವರಿ 3ರಂದು ಉದ್ಘಾಟನೆಗೊಳ್ಳಿಕ್ಕಿದೆ. ಎಲ್ಲ ಜನರು ನಮ್ಮ ಈ ಒಂದು ಪ್ರಯತ್ನಕ್ಕೆ ಪ್ರೋತ್ಸಾಹ ಕೊಡಬೇಕು ಅಂತೇಳಿ ಪ್ರೀತಿಪೂರ್ವಕವಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.
ಹಾಯ್ ಅಮ್ಮ.
ಹಾಯ್.
ಇವತ್ತು ನನ್ನ ಫ್ರೆಂಡ್ ಒಬ್ಳು ಅವ್ರ ಅಮ್ಮಂಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ?
ಬರ್ಡೇನಾ?
Special day.
ಏನ್ ಗಿಫ್ಟ್ ಕೊಟ್ಲು?
ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ ನನ್ ಕಡೆಯಿಂದ ಪ್ರೀತಿಯ ಗಿಫ್ಟ್.
ಮುಳಿಯ ಜುವೆಲ್ಸ್, ಸೌಂದರ್ಯಕ್ಕೆ ಸಾಂಪ್ರದಾಯಿಕ ಕೊಡುಗೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.